Dear friends, we are here to listen to what God is going to give us in our life today. And it will be enough for us. If we look at Psalm 107:9, we read, He satisfies the thirsty. ಆತನು ಆತನು ಬಾಯಾರಿದವರ ಆಶೆಯನ್ನು ಪೂರೈಸುತ್ತಾನೆ ಫಿಲ್ಸ್ ದ ಹಂಗ್ರಿ ವಿತ್ ಗುಡ್ ಮೃಷ್ಟಾನದಿಂದ ತೃಪ್ತಿಗೊಳಿಸುತ್ತಾನೆ ಆಲ್ವೇಸ್ ಸ್ಯಾಟಿಸ್ಫೈ ಯಾವಾಗಲೂ ಾನೆಲ್ ಸೊ ದಟ್ ನೀನಿಂಗ್ ಇನ್ನು ಮುಂದೆ ನಮಗೆ ಏನು ಬೇಕಾಗದ ರೀತಿಯಲ್ಲಿ ತುಂಬುತ್ತಾನೆ ವಾಟ್ ಐವ್ ಎಕ್ಸ್ಪೀರಿಯನ್ಸ್ ಇಸ್ ಇಟ್ ವಿ ಕಂಟ್ರೋಲ್

ಯಾವಾಗಲೂ ದೇವರು ನಮಗೆ ಏನಾದರೂ ಕೊಡುವಾಗ ಇಟ್ಸ್ ದಿ ಟೇಸ್ಟಿಯಸ್ಟ್ ಅದು ಮಧುರವಾದದ್ದು ಸ್ವೀಟೆಸ್ಟ್ ಅದು ಮಧುರವಾದದ್ದು ಅಂಡ್ ಇಟ್ ಸ್ಯಾಟಿಸ್ಫೈಸ್ us so much ಆತನು ಬಹಳವಾಗಿ ನಮ್ಮನ್ನು ತೃಪ್ತಿಗೊಳಿಸುತ್ತಾನೆ ವೇಟ್ ಫಾರ್ ಇಟ್ ಅದಕ್ಕಾಗಿ ಕಾಯಿರಿ ಆಸ್ಕ್ ಹಿಮ್ ಆತನಿಗೆ ಕೇಳಿರಿ ಮೆನಿ ಟೈಮ್ಸ್ ವಿ ಆರ್ ವಿತ್ ಹಿಮ್ ಬಟ್ ವಿ डोंಟ್ ಆಸ್ಕ್ ಹಿಮ್ ಅನೇಕ ಸಾರಿ ನಾವು ಆತನಿಗೆ ಕೇಳಿಕೊಳ್ಳುವುದಿಲ್ಲ ವಿ ಡಿಪೆಂಡ್ ಆನ್ ಅಸ್ ಟು ಫೈಂಡ್ ಇಟ್ ಅರೌಂಡ್ ದ ವರ್ಲ್ಡ್ ಲೋಕದಲ್ಲಿ ಹುಡುಕುವುದಕ್ಕಾಗಿ ನಮ್ಮ ಮೇಲೆ ಆತುಕೊಳ್ಳುತ್ತೇವೆ But ask Him, and He will give you the sweetest. He takes us through the desert so that we depend on Him also. There is nothing else that you can find around. You have to depend on Jesus for your food. And He teaches us to depend on Him. ಆತುಕೊಳ್ಳಬೇಕೆಂದು ಕಲಿಸುತ್ತಾನೆ ಟು ಆಸ್ಕ್ ಹಿಮ್ ಆತನಿಗೆ ಕೇಳಿರಿ ನೋಬಡಿ ಎಲ್ಸ್ ಬೇರೆ ಯಾರಿಗೂ ಅಲ್ಲ ಅಂಡ್ ಹಿ ಗಿವ್ಸ್ ಅಸ್ ದಿ ಸ್ವೀಟೆಸ್ಟ್ ಅಂಡ್ ದಿ ಟೇಸ್ಟಿಯಸ್ಟ್ ಮತ್ತು ಆತನು ಸಿಹಿಯಾದದ್ದು ಮಧುರವಾದದ್ದನ್ನು ಕೊಡುತ್ತಾನೆ ಟುಡೇ ದಟ್ ಸ್ವೀಟ್ ಥಿಂಗ್ ಇಸ್ ಕಮಿಂಗ್ ಬಿಕಾಸ್ ಯು ವೇಟಿಂಗ್ ಆನ್ ದಿ ಲಾರ್ಡ್ ನೀವು ಕರ್ತನಿಗಾಗಿ ಕಾಯುತ್ತಿರುವುದರಿಂದ ಇಂದು ಆ ಮಧುರವಾದದ್ದು ಬರುತ್ತಿದೆ ಶಲ್ ವಿ ಆಸ್ಕ್ ಹಿಮ್ ರೈಟ್ ನೌ ಈಗಲೇ ಆತನಿಗೆ ಕೇಳೋಣವೇ ಲವಿಂಗ್ ಲಾರ್ಡ್ ಪ್ರೀತಿಯ ಕರ್ತನೆ ಓ ವಿ ಹ್ಯಾವ್ ಬಿನ್ ವೇಟಿಂಗ್ ಲಾರ್ಡ್ ನಾವು ಕಾಯುತ್ತಿದ್ದೇವೆ ಕರ್ತನೆ

ಒಳ್ಳೆಯ ಕಾರ್ಯಗಳಿಂದ ನಮ್ಮನ್ನು ತೃಪ್ತಿಪಡಿಸು ಆಫ್ ಥಿಂಗ್ಸ್ ಬಹಳ ಮಧುರವಾದದ್ದು ನೀನು ಕೊಡುತ್ತಿ ನೋ ಮ್ಯಾನ್ ಯು ಗಿಂಗ್ಸ್ ಯಾವ ಮನುಷ್ಯನು ಹೊಂದಲಾರದು ಯು ಗಿ ನಮಗೆ ಕೊಡುತ್ತೆ ನಾವು ಹೊಂದಿಕೊಳ್ಳುತ್ತೇವೆ ಹೊಂದಿಕೊಳ್ಳುತ್ತೇವೆ ನಾವು ನಿನ್ನ ಅದ್ಭುತ ಶಕ್ತಿಗಾಗಿ ನಿಮಗೆ ಹೊಂದಿಸುತ್ತೇವೆ ಗುಡ್ ನಿನ್ನ ಮಕ್ಕಳಿಗಾಗಿ ಎಲ್ಲ ಒಳ್ಳೆ ಕಾರ್ಯಗಳು ತೆಗೆದುಕೊಂಡು ದೇವರು ಆಶೀರ್ವದಿಸಲಿ ಫ್ರೆಂಡ್ ನನ್ನ ಅಮೂಲ್ಯ ಸ್ನೇಹಿತನೇ ಥ್ರೂ ದ ಟೆಲಿವಿಷನ್ ಪ್ರೋಗ್ರಾಂ ಟಿವಿ ಕಾರ್ಯಕ್ರಮದ ಮೂಲಕ ಅಂಡ್ ಥ್ರೂ ದ ಸೋಷಿಯಲ್ ಮೀಡಿಯಾ ಪ್ರೋಗ್ರಾಂ ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ ವಿಚ್ ಸೆಂಡ್ ಔಟ್ ಟು ಥೌಸಂಡ್ಸ್ ಆಫ್ ಪೀಪಲ್ ಎವ್ರಿ ಡೇ ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿ ಕೊಡುತ್ತೇವೆ

ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡ್ ವಿಲ್ ಬ್ಲೆಸ್ ಯು ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ I'll send you a copy also ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ When you have the birthday, your birthday or your loved one's birthday, wedding anniversary, or the loss of a loved one, a memorial day, or a Thanksgiving offering, or giving one month's salary as the first month's salary when you get a job. ನೀವು ದೇವರಿಗೆ ಸನ್ಮಾನಿಸಬಹುದು are ಆರ್ ಗೋಯಿಂಗ್ ಫಾರ್ ದ ಸರ್ವಿಸ್ ಆಫ್ ದ ಪೀಪಲ್ ಇನ್ ದ ನೇಮ್ ಜೀಸಸ್ ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ಧರಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ how you can support. ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ಡಾಟ್ ಜೀಸಸ್ ಕಾಲ್ಸ್ ಡಾಟ್ ವೆಬ್ಸೈಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು